ಹತ್ತು ಇಪ್ಪತ್ತು ರೂಪಾಯಿ ತೊಗೊಳರಪ್ಪ ಎಲ್ಲಿನವು.
ಯಾಕೆ ತೋತ್ರಿ?
ಏನವ್ರ ಇನ್ನೊಂದು ಹೆಚ್ಚಿನ ಇರ್ತಾರ.
ಇವನವನಂದ್ರ ಹೆಚ್ಚಿಂದ ಯಾಕತ್ತದ್ರಿ? ಇದ್ದಿದ್ ಕೇಳಕತ್ತಿನ.
ಹಾಂ, ಇದ್ರ ಕೆಳಗೆ ಬಿಡಿ.
ಮತ್ ಯಾಕೆ ತೋಲ್ಕತ್ರಿ? ಯಾರು ಕೊಟ್ಟಿರಪ್ಪ ಎಲ್ಲರೂ?
ಏ ಹಾಂ, ಆಯ್ತು ಆಯ್ತು.
ಯಾರು ಕೊಡ್ಬೇಡ್ರಿ, ಯಾರು ದುಡ್ಡು ಕೊಡ್ಬೇಡ್ರಿ. ಯಾಕೆ ಕೊಡ್ಬೇಕು ನಿಮ್ಗೆ ದುಡ್ಡ? ಫಾಲ್ತು ಅಲ್ಲ, ಇದ್ದಿದ್ ಕರೆಕ್ಟ್. ಫಾಲ್ತು ನಿನಗೆ ಫಾಲ್ತು ಆಗ್ಬಾರ್ದು, ನನಗೆ ಫಾಲ್ತು ಅಲ್ಲ.
ಕರೆಕ್ಟ್. ಪಂಚಾಯತ್ದಾಗ ಎಷ್ಟು ಲೂಟಿ ಮಾಡ್ತಾರ ಅಂತ ಕೇಳ್ತಿ ಪಂಚಾಯತ್ದಾಗ.
ಇಷ್ಟು ಜ- ಆ? ಅಂದ್ರೆ ಎಲ್ಲರೂ ತಿಂತಾರಂದ್ರೆ ನೀವು ತಿಳ್ಕ ರೆಡಿ ಇದ್ದೀರಿ.
ಹಾಂ ಹಾಂ, ಹತ್ತು ಇಪ್ಪತ್ತು ತೊಗೊಳರಪ್ಪ ಯಾರು.
ಯಾಕೆ ತೋತೀರಿ? ನಂದು ಕೇಳಕತ್ತ, ನಂದು ಯಾಕೆ ಮಾತಾಡ್ಲಿ?
ಅಟ್ಟ ನೀನು ಆಟೆ ಮಾತಾಡಿ ಈಗ.
ಊರಿಂದ ಮಾತಾಡ್ತೀನಿ, ಊರಿಂದ ಮಾತಾಡ್ತೀನಿ, ನನಗೂ ಅಧಿಕಾರ ಅದ.
ಹ್ಞೂ, ಆಯ್ತು ಬಿಡು. ಹಕ್ಕದ ಬಿಡು, ಮಾತಾಡು.
ಹಾ, ಮತ್ತೆ ಯಾಕೆ ತೋತೀರಿ ನೀವು? ಹೇಳ್ರಿ ನನಗೆ, ಆನ್ಸರ್ ಮಾಡ್ರಿ ಮೊದಲ.
ಮತ್ ಬಿಡು ಅಂದ್ರೆ ಹೆಂಗ ಮಾಮ, ನೀನು ಹಂಗೆ ಹೇಳ್ತಿ.
ಅವನ್ ಫೋನ್ ಬಾ ಅಂತದ ಬಿಡೋ.
ಫೋನ್ ಹಾಯ್ಕೋತಲ್ಲಕ ಇಲ್ಲಿ ಮಂದಿದ್ ಹೇಳು. ದಿನ ಹತ್ತತ್ತು ರೂಪಾಯಿ ಐವತ್ತು ರೂಪಾಯಿ ಅಂದ್ರೆ ಏನದು ಲೆಕ್ಕ?
ಯಾರು? ಏ, ನನಗೆ ಯಾಕೆ?
ಆರು ಮಂದಿ ಇದ್ರೆ ತೊಂಬತ್ತು ಬರ್ತದ. ತೊಂಬತ್ತರದಾಗ ಎಷ್ಟು ಬಂದಾವ ಈಗ?
ಎಂಬತ್ಮೂರು ಕೊಟ್ರು.
ಎಂಬತ್ತು. ವಿಜಯಕುಮಾರ. ಹಾಂ, ಚೌಡಾಪುರದು ಪರಿಸ್ಥಿತಿ ಹೈರಾಣ ಅದ ಇದು.
ನಮಸ್ಕಾರ ಕರ್ನಾಟಕ. ಇವತ್ತು ನಾನು ವಿಶೇಷ ಸುದ್ದಿಯೊಂದಿಗೆ ತಮ್ಮೆದುರಿಗೆ ಬರ್ತಾ ಇದ್ದೇನೆ. ಕರ್ನಾಟಕ ರಾಜ್ಯ ಸರ್ಕಾರ ಬಡವರಿಗಾಗಿ ಕಾಳುಗಳನ್ನು ಫ್ರೀಯಾಗಿ ಕೊಡ್ತಕ್ಕಂಥ ಒಂದು ಯೋಜನೆಯನ್ನು ತಂದಿದೆ. ಅದು ಬಡವರ ಸಲುವಾಗಿಯೇ ವಿಶೇಷವಾಗಿರ್ತಕ್ಕ ಒಂದು ಕಾರ್ಯಕ್ರಮ. ಅಕ್ಕಿಯನ್ನು ಫ್ರೀಯಾಗಿ ಬಿ ಪಿ ಎಲ್ ಕಾರ್ಡ್ ಗ್ರಾಹಕರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ. ಯಾಕಪ್ಪ ಇದು ಕೊಡ್ತಾ ಇದ್ದಾರಲ್ಲ, ಇವ್ರು ಯಾಕೆ ಈ ಬಗ್ಗೆ ಮಾತಾಡ್ತಾ ಇದ್ದಾರೆ ಅನಿಸ್ಬೋದು ತಮಗೆ. ಬಹಳ ಮುಖ್ಯವಾದ ವಿಷಯ ಇದೆ. ಕರ್ನಾಟಕ ರಾಜ್ಯ ತುಂಬೆಲ್ಲ ಬಹುತೇಕ ತಿಂಗಳಲ್ಲಿ ಒಂದು ಅಥವಾ ಎರಡು ಲೋಡ್ ಕಳ್ಳ ಸಾಗಾಣಿಕೆಯಲ್ಲಿ ಈ ಒಂದು ರೇಷನ್ ಅಕ್ಕಿ, ನ್ಯಾಯಬೆಲೆ ಅಂಗಡಿಯ ಅಕ್ಕಿ ಸಿಗುವುದಂತೂ ನಿಶ್ಚಿತವಾಗಿ ಎಲ್ಲರ ಎಲ್ಲರೂ ಪತ್ರಿಕೆ ಮತ್ತು ಮಾಧ್ಯಮಗಳ ಮುಖಾಂತರ ನೋಡಿದರು. ಆ ಒಂದು ಮಾಲು, ಆ ಒಂದು ಆಹಾರ ಧಾನ್ಯ ಸಿಗುತ್ತೆ, ಕೇಸು ಆಗುತ್ತೆ, ಅದನ್ನು ಸೀಜು ಮಾಡ್ತಾರೆ. ಮುಂದೇನಾಯಿತು ಅಂತ ಇಲ್ಲಿವರೆಗೆ ನಾನಂತೂ ಕೇಳಿಲ್ಲ. ಯಾರಾದರೂ ಕೇಳಿದರೆ ಹೇಳಿ. ಈಗೇನಾಗಿದೆ, ಈ ಅಫ್ಜಲ್ಪುರ್ ತಾಲೂಕಿನ ಚೌಡಾಪುರ ಗ್ರಾಮದಲ್ಲಿ ಈ ಹಿಂದೆ ನಾವು ಸುದ್ದಿ ಮಾಡಿದ್ದೀವಿ. ಗ್ರಾಹಕರಿಂದ ತಮ್ಮ ರೇಷನ್ ಪಡೆಯಲು ಗ್ರಾಹಕರು ದುಡ್ಡು ಕೊಡಬೇಕು ಮತ್ತು ಕೊಡಬೇಕಾಗಿರ್ತಕ್ಕಂಥ ಅಕ್ಕಿಯಲ್ಲಿ ಕಡಿಮೆ ಕೆ ಜಿ ಕೊಡ್ತಕ್ಕಂಥದ್ದು ಕೊಡ್ತಾರೆ ಅಂತಕ್ಕಂಥದ್ದನ್ನು ಚೌಡಾಪುರ್ ನ್ಯಾಯಬೆಲೆ ಅಂಗಡಿ ಐವತ್ತೊಂದರಲ್ಲಿ ನಡೆದಿರುವುದು ವರದಿಯಾಗಿದೆ. ಆ ವರದಿಯಾಗಿದ್ದ ಪ್ರಕಾರವೇ ಇಲ್ಲಿನ ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆ ಕಲಬುರಗಿ ಜಿಲ್ಲೆಯ ಉಪನಿರ್ದೇಶಕರು ಇವತ್ತು ಆ ಅಂಗಡಿಯ ಸಂಬಂಧಪಟ್ಟವರಿಗೆ ನೋಟಿಸನ್ನು ಜಾರಿ ಮಾಡಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನೀವು ಉತ್ತರ ಕೊಡದೇ ಇದ್ದರೆ ನಾವು ಕಾನೂನಿನ ಕ್ರಮ ಕೈಗೊಳ್ತೇವೆ ಅಂತಕ್ಕಂಥದ್ದನ್ನ ಖಡಕ್ಕಾಗಿ ತಿಳಿಸಿರುತ್ತಾರೆ. ಅದು ಚೌಡಾಪುರದಲ್ಲಿ ಫಿಫ್ಟಿ ಒನ್ ನಂಬರ್ದು ಒಂದು ಅಂಗಡಿಯಲ್ಲಿ ಸರಿಯಾಗಿ ಮಾಲ್ ಕೊಡ್ತಾ ಇಲ್ಲ, ಕಟ್ ಮಾಡ್ತಾ ಇದ್ದಾರೆ, ದುಡ್ಡು ತೋತಾ ಇದ್ದಾರೆ ಅಂತ ಒಂದು ಸುದ್ದಿ ಮಾಡಿದ್ದೆ ನಾವೇ.
ಹ್ಮ್ ಹ್ಮ್
ಅದಕ್ಕೆ ಅದಕ್ಕೆ ಏನು ಮಾಡ್ತೀರಿ, ಏನು ಕ್ರಮ ಆಗ್ತದೆ?
ಇದು ಸುದ್ದಿ ನನ್ನ ಗಮನ ಪಬ್ಲಿಕ್ದು ಕಂಪ್ಲೇಂಟ್ಸ್ ಆಧಾರದ ಮೇಲೆ ನಾನು ಆಲ್ರೆಡಿ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ವಿಸಿಟ್ ಮಾಡಿ ರಿಪೋರ್ಟ್ ಕೊಡ್ಲಿಕ್ಕೆ ಹೇಳಿದ್ದೆ, ಕೊಟ್ಟಿದ್ದಾರೆ.
ಹ್ಞೂ
ಅದ್ರ ಪ್ರಕಾರ ನೋಟಿಸ್ ಇಶ್ಯೂ ಮಾಡಿದೀವಿ ನಾವು.
ಹಾಂ ರೀ,
ಈಗ ನೋಟಿಸ್ಗೆ ಆನ್ಸರ್ ಬಂದದ್ದು ನೋಡಿ ಬಂದಾಗ ನೋಡಿ ನಾನು ಮುಂದಿನ ಕ್ರಮ ವಹಿಸ್ತೇನೆ.
Okay sir, thank you. ಇದು ಬಹಳ ಸ್ವಾಗತಾರ್ಹ. ಬಹುಶಃ ಈಗಿರ್ತಕ್ಕಂಥ ಉಪನಿರ್ದೇಶಕರು ಬಂದ ಮೇಲೆ ಸುಮಾರು ಐವತ್ತು ಅಂಗಡಿಗಳ ಲೈಸೆನ್ಸ್ ಅನ್ನು ಸಸ್ಪೆಂಡ್ ಮಾಡಿದ್ದನ್ನು ನಾನು ಕೇಳ್ಪಟ್ಟಿದ್ದೇನೆ. ಇದು ಅವರು ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಕಾರ್ಯ ಮತ್ತು ದಕ್ಷತೆಯನ್ನು ಎತ್ತಿ ತೋರಿಸ್ತದೆ. ಯಾಕಂದರೆ ಯಾರು ಈಗಿನ ಅಧಿಕಾರಿಗಳು ಕ್ರಮ ಕೈಗೊಳ್ಳಲು ಹಿಂಜರಿಯುತ್ತಾರೆ. ಕಾರಣ ಏನು? ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ರಾಜಕಾರಣ ಪ್ರತಿಯೊಂದರಲ್ಲಿ ಹೊಕ್ಕು ಹೋರಾಡಿ ಬರುತ್ತದೆ. ಯಾವ ಪಕ್ಷ ಅಧಿಕಾರದಲ್ಲಿ ಇರುತ್ತದೆಯೋ ಆ ಪಕ್ಷದಕ್ಕೆ ಸಂಬಂಧಪಟ್ಟ ಕಾರ್ಯಕರ್ತರು ಮಾಡ್ತಕ್ಕಂಥ ಈ ಒಂದು ನ್ಯಾಯಬೆಲೆ ಅಂಗಡಿನೇ ಆಗಲಿ, ನೌಕರನೇ ಆಗಲಿ, ಕಾಂಟ್ರಾಕ್ಟರ್ನೇ ಆಗಲಿ, ಗುತ್ತಿಗೆದಾರ ಕೆಲಸನೇ ಆಗಲಿ, ಎಲ್ಲದಕ್ಕೂ ಅಧಿಕಾರಿಗಳು ಕ್ಯಾರೆ ಅನ್ನುವಂಗಿಲ್ಲ ಅಂತಕ್ಕಂಥ ಮಾತು ನಾನು ಸಾರ್ವಜನಿಕ ವಲಯದಲ್ಲಿ ಕೇಳ್ಪಟ್ಟಿದ್ದೇನೆ. ಹೀಗಿರುವಾಗ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಕಲಬುರಗಿ ಜಿಲ್ಲೆ ಉಪನಿರ್ದೇಶಕರು ಐವತ್ತು ಅಂಗಡಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ ಅಂದರೆ ಅವರಿಗೆ ನಾವು ಒಂದು ಸೆಲ್ಯೂಟ್ ಹೇಳಲೇಬೇಕು. ಯಾಕಂತ ಕೇಳಿದ್ರೆ ಇಂಥವ್ರು ಇದ್ರೇನೆ ಸ್ವಲ್ಪ ಆದರೂ ಕೂಡ ಕ್ಲೀನ್ ಆಗಿ ಸ್ಟ್ರೀಮ್ಲೈನ್ ಆಗಿ ಕೆಲಸ ಮಾಡ್ತಾರೆ ಸಮಾಜದಲ್ಲಿ, ಈ ಸರ್ಕಾರದ ವತಿಯಿಂದ ಕೆಲಸ ಮಾಡ್ತಕ್ಕಂಥವ್ರು ಅಂತ ಮಾತನ್ನು ಹೇಳ್ಬೋದು. ಆದರೆ ಇಂತಹ ಖಡಕ್ ಆಗಿರ್ತಕ್ಕಂಥ ಉಪನಿರ್ದೇಶಕರು ಇದ್ದರೂ ಕೂಡ ಏನು ಚೌಡಾಪುರ ವಲಯದಲ್ಲಿ ಬರ್ತಾರಲ್ಲ ಫುಡ್ ಇನ್ಸ್ಪೆಕ್ಟರು, ನಾನು ಕೇಳಪಟ್ಟಂತೆ ಶ್ರೀಮಾನ್ ಅರವಿಂದ್ ಅಂಗಡಿಯವರು, ಇವರು ಬಂದ ಮೇಲೇನೆ ಬಹಳಷ್ಟು ಈ ಇಲಾಖೆಯ ತಾಲೂಕಿನಲ್ಲಿ ಕಾರ್ಯ ಕುಲಗೆಟ್ಟಿದೆ ಅಂತಕ್ಕಂಥ ಮಾತನ್ನು ನಾನು ಸಾರ್ವಜನಿಕವಾಗಿ ಕೇಳಿದ್ದೇನೆ. ಇವರು ಇಂಥ ಪ್ರಕರಣಗಳಾದಲ್ಲಿ, ಇದು ನಾನು ಕೇಳಿದ್ದು, ಇದು ಸತ್ಯವೋ ಸುಳ್ಳೋ ಉಪನಿರ್ದೇಶಕರು ಮೇಲಾಧಿಕಾರಿಗಳು ಅದನ್ನ ಹೊರಗೆ ಹಚ್ಚಿ ಕಂಡುಕೊಳ್ಬೇಕು. ನಾನು ಕೇಳಿದ್ದು ನಾನು ಈಗ ಹೇಳ್ತಾ ಇದ್ದೇನೆ. ಅಕ್ಕಿ ಐವತ್ತು ಕ್ವಿಂಟಲ್ ಇದ್ದರೆ ಇಪ್ಪತ್ತೈದು ಕ್ವಿಂಟಲ್ ಬರೀತಾರಂತೆ, ಇಪ್ಪತ್ತೈದು ಇದ್ದರೆ ಐವತ್ತು ಕ್ವಿಂಟಲ್ ಬರೀತಾರಂತೆ, ಜೋಳ ಹತ್ತಿದ್ದರೆ ಇಪ್ಪತ್ತು ಬರೀತಾರಂತೆ, ಇಪ್ಪತ್ತಿದ್ದರೆ ಐದು ಐವತ್ತು. ಎಲ್ಲ ಮೇಲಾಧಿಕಾರಿಗಳಿಗೇನು ಹೋಗಿ ನೋಡೋದಾಗೋದಿಲ್ಲ. ಇವರು ಅರವಿಂದ ಅಂಗಡಿ ಸಾಹೇಬರು ಇಲ್ಲಿ ಅಫ್ಜಲ್ಪುರದಲ್ಲಿ ಈ ನ್ಯಾಯಬೆಲೆ ಅಂಗಡಿಗಳ ಕೆಲವಷ್ಟು, ಎಲ್ಲವೂ ಇಲ್ಲ, ಚೆನ್ನಾಗಿಯೂ ಇವೆ, ಕೆಲವಷ್ಟು ಹದಗೆಡಲಿಕ್ಕೆ ಇವರೇ ಕಾರಣ. ಮತ್ತು ಅಲ್ಲಿ ಶಿರಸ್ತದಾರ್ ಮೇಡಮ್ ಒಬ್ಬರು ಇದ್ದಾರೆ, ಅವರು ಮೂಕ ಬಸವಣ್ಣನಂತೆ ಅಂತ ಕೇಳ್ಪಟ್ಟಿದ್ದೇನೆ. ಅಂಗಡಿಯವರು ಮೇಡಮ್ ಹಿಂಗಂದ್ರೆ ಎಸ್, ಮೇಡಮ್ ಹಾಂಗಂದ್ರೆ ಎಸ್. ಹೀಗಿರುವಾಗ ಈ ಸರ್ಕಾರದ ಯಂತ್ರ ಯಾಕೆ ಬೇಕು ಸ್ವಾಮಿ? ಆದ್ದರಿಂದ ದಯವಿಟ್ಟು ನಂದು ಮನವಿ ಏನು ಅಂದ್ರೆ, ಇದು ಬಡವರಿಗಾಗಿ ನೀಡ್ತಕ್ಕಂಥ ಆಹಾರ. ಇದು ಬಡವರಂದ್ರೆ ದೇವರಿದ್ದ ಹಾಗೆ ಅವರಿಗೆ ಸರ್ಕಾರ ದಾನದ ರೂಪದಲ್ಲಿ ಕೊಡ್ತಾ ಇದೆ, ಬದುಕಲಿಕ್ಕೆ ಕೊಡ್ತಾ ಇದೆ. ಇಂಥದ್ರಲ್ಲಿಯೂ ಕೂಡ ಅವ್ಯವಹಾರ ನಡೆಸಲಿಕ್ಕೆ ಆಸ್ಪದ ಕೊಟ್ಟು ಸಹಕರಿಸ್ತಕ್ಕಂಥ ಅಧಿಕಾರಿಗಳಿದ್ದರೆ ಏನು ಮಾಡೋದು? ಆದ್ದರಿಂದ ದಯವಿಟ್ಟು ನಮ್ಮ ದಕ್ಷ ಏನು ಉಪನಿರ್ದೇಶಕರು ಭೀಮರಾಯ್ ಸಾಹೇಬರು ಇದ್ದಾರಲ್ಲ, ಈ ಅಂಗಡಿಯವರ ಒಂದು ಕಾರ್ಯವೈಖರಿಯ ಬಗ್ಗೆ ಮತ್ತು ಅಲ್ಲಿರ್ತಕ್ಕಂಥ ಶಿರಸ್ತದಾರ್ ಮೇಡಮ್ ಇದ್ದಾರಲ್ಲ, ಇವ್ರ ಬಗ್ಗೆನೂ ಕೂಡ ಸ್ವಲ್ಪ ತನಿಖೆ ವಿಚಾರಣೆ ನಡೆಸಿ ಇವರು ಸರಿಯಾಗಿ ಮಾಡಿದ್ರೆ ಶಬಾಷನ್ನೇ. ಒಂದು ವೇಳೆ ಇವರು ಇದೇ ರೀತಿ ಜನ ಹೇಳಿದಂತೆ ಕಾರ್ಯ ಮಾಡಿದರೆ ಇವರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಬೇಕು. ಇನ್ನೊಂದು ಮಾತು ಕೇಳ್ಪಟ್ಟಿದ್ದೇನೆ, ಪ್ರತಿ ತಿಂಗಳ ಏನು ಅಫ್ಜಲ್ಪುರ್ ಗೋಡವಾನದಿಂದ ಇವರೇನು ಕಟ್ ಮಾಡಿಸ್ತಾರೆಂದು ಕೇಳ್ಪಟ್ಟಿದ್ದೇನೆ. ಮಾಲು ಅದು ಒಂದು ಲೋಡ್ ಹೋಗುತ್ತಂತೆ, ಯಾವಾಗ ಹೋಗ್ತದೆ ಗೊತ್ತಿಲ್ಲ, ಅದು ಕಾದು ಕುಳಿತವರಿಗೆ ಗೊತ್ತು. ಬಟ್ ಯಾ ಒಂದು ತಿಂಗಳಿಗೆ ಪ್ರತಿ ಒಂದು ಲೋಡು ಒಂದು ತಿಂಗಳಿಗೆ ಹೊರಗೆ ಹೋಗೇ ಹೋಗ್ತಾ ಇದೆ ಕಳ್ಳಮಾಲು ಅಂತದನ್ನು ಕೇಳ್ಪಟ್ಟಿದ್ದೇನೆ. ಆದ್ದರಿಂದ ಉಪನಿರ್ದೇಶಕರು, ಸಂಬಂಧಿಸಿದ ತಹಶೀಲ್ದಾರರು, ಪೊಲೀಸ್ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಈ ಬಡವರ ಆಹಾರ ಕಳ್ಳ ಸಾಗಾಣಿಕೆ ಆಗದಂತೆ ನೋಡ್ತೀರಿ ಅಂತಕ್ಕಂಥ ಮಾತನ್ನ ನಾನು ಈ ಮುಖಾಂತರ ಮನವಿ ಮಾಡ್ತೇನೆ.